ಇವತ್ತು ದೊಡ್ಡ ದೊಡ್ಡ ಜಾಮೂನ್ಗಳನ್ನು ಮಾಡಿದ್ದೆ, ತುಂಬ ರುಚಿಯಾಗಿ ಮತ್ತು ಒಂದು ಕೂಡ ಒಡೆದಿಲ್ಲ. ಈ ರೀತಿಯಾಗಿ ನೀವು ಕೂಡ ಸಿಂಪಲಾಗಿ ಮನೆಯಲ್ಲಿ ಜಾಮೂನ್ ಮಾಡ್ಕೋಬೇಕು ಅಂದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಈ ಥರವಾದ ಸ್ಮೂತಾಗಿರುವ ನೋಡಿ ಎಷ್ಟು ಕಟ್ ಮಾಡೋದು ಕೂಡ ಯಾವ ರೀತಿಯಾಗಿ ಒಳಗೆಲ್ಲ ರಸ ಎಲ್ಲ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ. ಈ ರೀತಿ ನೀವು ಕೂಡ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನೋಡಿ, ಒಂದು ಪ್ಯಾಕೆಟ್ ನಾನು ಇಲ್ಲಿ ಗುಲಾಬ್ ಜಾಮೂನ್ ಮಿಕ್ಸ್ ತೊಗೊಂಡಿದ್ದೀನಿ. ಅಂಗಡಿಯಲ್ಲಿ ನೀವು ಯಾವುದೇ ಒಂದು ಬ್ರ್ಯಾಂಡು ಅಥವಾ ಯಾವುದೇ ಒಂದು ಕಂಪ್ನಿ ತೊಗೋಬೋದು. ಒಂದು ಪ್ಯಾಕೆಟ್ ತೊಗೊಳ್ಳಿ. ನೋಡಿ, ಈ ರೀತಿಯಾಗಿರುತ್ತೆ, ಹಿಟ್ಟು ಹಿಟ್ಟಿರುತ್ತೆ. ಸ್ವಲ್ಪ ಅದನ್ನು ಉದುರು ಮಾಡ್ಕೊಳ್ಳಿ. ಇಲ್ಲ ನೀವು ಅದಕ್ಕೆ ಏನು ಮಾಡಬೇಕು ಅಂದರೆ ನೀರು ಅಥವಾ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇರುತ್ತೆ ಹಿಟ್ಟು. ಇದಕ್ಕೆ ಕೆಲವೊಬ್ಬರು ತುಪ್ಪ ಎಲ್ಲ ಮಿಕ್ಸ್ ಮಾಡ್ತಾರೆ, ಏನೂ ಮಿಕ್ಸ್ ಮಾಡೋದು ಬೇಡ. ಸ್ವಲ್ಪನೇ ಸ್ವಲ್ಪ ರೂಮ್ ಟೆಂಪ್ರೇಚರ್ಲಿರುವ ಹಾಲು, ನಾನು ತಣ್ಣಗೂ ಇರಬಾರ್ದು, ಬಿಸಿನೂ ಇರಬಾರ್ದು. ನೀವು ರೂಮಲ್ಲಿಟ್ಟರೆ ಹೇಗಿರುತ್ತೋ ಮಾಮೂಲಿ ಆ ಥರ ಹಾಲು. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ನಾವು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ನಿಮಗೆ ಸ್ವಲ್ಪ ಅಂಟಂಟು ಅನ್ನಿಸ್ಬೋದು, ಆದರೆ ಕಲಿಸ್ತಾ ಕಲಿಸ್ತಾ ಕರೆಕ್ಟಾಗಿ ಆಗುತ್ತೆ. ಮತ್ತು ಕೈಗೆ ಎಣ್ಣೆ ಏನು ಹಚ್ಕೊಳ್ಳೋದು ಬೇಕಾಗಿಲ್ಲ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾದ್ಕೊಂಬಂದಿದ್ದೀನಿ. ಇಷ್ಟು ಗಟ್ಟಿಯಾಗಿದೆ ಮತ್ತು ತೀರಾ ಮೆತ್ತಗೂ ಕೂಡ ಇರಬಾರ್ದು. ಇದನ್ನು ನಾವು ಒಂದು 10ರಿಂದ 15 ನಿಮಿಷಗಳ ಕಾಲ ಹೀಗೆ ಬಿಡಬೇಕಾಗುತ್ತೆ. ಇದು ಬಿಡುವಷ್ಟರಲ್ಲಿ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಂಬರೋಣ. ನೋಡಿರಿ, ಸಕ್ಕರೆ ಪಾಕಕ್ಕೆ ಇಲ್ಲಿ ತೊಗೊಂಡಿದ್ದೀನಿ. 1.5 ಅಥವಾ 1.75 ಕಪ್ಪಷ್ಟು ನಾನು ಸಕ್ಕರೆನ ಹಾಕಿದರೆ ಸೇಮ್ ಅಳತೆಯಲ್ಲಿ ನೀರನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, 1.75 ಕಪ್ ನಾನು ಸಕ್ಕರೆ ಹಾಕಿದ್ದೀನಿ, 1.75 ಕಪ್ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಒಂದೇ ಒಂದು ಕಪ್ಪಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ಅಂದರೆ ನೀವು ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಳ್ತೀರೋ ಅದೇ ಕಪ್ಪಲ್ಲಿ ನೀವು ನೀರನ್ನು ಹಾಕಬೇಕು. ಈಗ ಇದು ಪೂರ್ತಿಯಾಗಿ ಕರಗಬೇಕು ಸಕ್ಕರೆ ಎಲ್ಲ. ಮತ್ತು ಇದಕ್ಕೆ ಒಂದೆಳೆ ಪಾಕ ಎರಡೆಳೆ ಪಾಕ ಏನೂ ಇಲ್ಲ, ಸಿಂಪಲಾಗಿ ಮಾಡ್ಕೋಬೋದು. ಜಸ್ಟ್ ಸಕ್ಕರೆ ಒಂದು ಕರಗಿದರೆ ಆಯ್ತಷ್ಟೆ. ನೋಡಿ, ಸಕ್ಕರೆ ಕರಗಾದ್ಮೇಲೆ ಇದಕ್ಕೆ ನಾವು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು ಖಾಲಿ ಏಲಕ್ಕಿ ಕೂಡ ಹಾಕ್ಕೋಬೋದು. ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ನಾನು ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ತೀನಿ. ಈ ರೀತಿಯಾಗಿ ಕರಗಬೇಕಷ್ಟೆ. ಜಸ್ಟ್ ಸಕ್ಕರೆ ಪಾಕ ಆದರೆ ಆಯ್ತಷ್ಟೆ. ಸಿಹಿ ಜಾಸ್ತಿ ಬೇಕು ಅನ್ನೋರು ಬೇಕಾದರೆ ನೀವು ಜಾಸ್ತಿ ಸಕ್ಕರೆನ ಹಾಕ್ಕೋಬೋದು. ನೋಡಿ, ಏಲಕ್ಕಿನ ಕುಟ್ಟಿಟ್ಕೊಂಡಿದ್ದೆ, ಆ ಏಲಕ್ಕಿನ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಈಗ ನಾವು ಪಾಕ ಮಾಡೋಕ್ಕೆ ಕನಿಷ್ಠ ಅಂದರೆ 10 ನಿಮಿಷ ಆಗಿದೆ. ಅಷ್ಟರಲ್ಲಿ ನಮ್ಮ ಹಿಟ್ಟು ಕೂಡ ಸೆಟ್ಟಾಗಿರುತ್ತೆ. ಬನ್ನಿ ಈಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಪಾಕ ಬಿಸಿನೇ ಇರಲಿ. ನೋಡಿ, ಈಗ ಹಿಟ್ಟು ಕೂಡ ಚೆನ್ನಾಗಿ ಸೆಟ್ಟಾಗಿದೆ. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು ನೀವು. ನಾನು ಸ್ವಲ್ಪ ದೊಡ್ಡ ಉಂಡೆ ತೊಗೊಳ್ತಿದ್ದೀನಿ, ದೊಡ್ಡ ದೊಡ್ಡ ರಸಗುಲ್ಲ ಮಾಡೋಕ್ಕೋಸ್ಕರ. ನೀವು ನೋಡಿ, ಈ ಸೈಜಲ್ಲಿ ತೊಗೊಂಡ್ರೆ ನಾನು ಮಾಡಿದ್ನಲ್ಲ ಆ ಸೈಜ್ ಆಗುತ್ತೆ. ನೋಡೋಕ್ಕೆ ನಿಮಗೆ ಸುತ್ತಾ ಇರುವಾಗ ನಿಮಗೆ ಸಣ್ಣ ಅನ್ನಿಸ್ಬೋದು, ಆದರೆ ನಂತರದಲ್ಲಿ ಕರೆಕ್ಟಾಗುತ್ತೆ. ನೋಡಿ, ಜಸ್ಟ್ ಏನಂದರೆ ಈ ಥರ ಗ್ಯಾಪ್ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಗ್ಯಾಪ್ ಬಂದರೆ ಏನಾಗುತ್ತೆ ಅಂದರೆ ರಸಗುಲ್ಲ ಒಡೆಯೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬರದೇ ಇರೋ ರೀತಿ ನೀವು ಪ್ಯಾಚಪ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಒಂದು ಉಂಡೆ ತೊಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ಅಕಸ್ಮಾತ್ ಏನಾದರೂ ಸ್ವಲ್ಪ ಬಿರುಕು ಬಂತು ಅಂದರೆ ಸ್ವಲ್ಪ ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಉಂಡೆ ಮಾಡ್ಕೊಳ್ಳಿ.
ನೋಡಿ, ಈ ರೀತಿಯಾಗಿದ್ದರೆ ಸಾಕು. ಇದು ಸ್ವಲ್ಪ ದೊಡ್ಡ ಉಂಡೆ ಮಾಡ್ತಿರೋದು ನಾನು. ನಿಮಗೆ ಅಂಗಡಿ ಸೈಜ್ ರಸಗುಲ್ಲ ಬೇಕು ಅಂದರೆ ಇನ್ನೂ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿಯಾಗಿ ನಾನು ಎಲ್ಲ ಉಂಡೆಗಳನ್ನು ಮಾಡ್ಕೊಂಬರ್ತೀನಿ. ಈ ಸೈಜಲ್ಲಿ ಒಂದೇ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಉಂಡೆ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನು ಕಾದ ಎಣ್ಣೆಯಲ್ಲಿ ಬಿಡಬೇಕು. ಇಲ್ಲಿ ಎಣ್ಣೆ ಕೂಡ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು 2 ಸರಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಒಂದು ಸರಿ ಒಂದು 6-7 ಹಾಕಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕಿಬಿಟ್ಟು ಮೇಲೆ ಕೆಳಗೆ ಚೆನ್ನಾಗಿ ಎಣ್ಣೆ ತಾಕಬೇಕು. ಕೆಲವೊಬ್ಬರು ತುಂಬ ಎಣ್ಣೆ ಹಾಕಿ ಮಾಡ್ತಾರೆ, ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ಎಣ್ಣೆ ವೇಸ್ಟ್ ಆಗೋದಿಲ್ಲ ಅಷ್ಟೇ. ನೋಡಿ, ಹಾಕಿದ ಕೂಡಲೇ ನೋಡಿ ಸ್ವಲ್ಪ ಉಬ್ಬು ಬರ್ತಾಯಿದೆ, ಕಾಣಿಸ್ತಿರ್ಬೋದು ನಿಮಗೆ ಈ ರೀತಿಯಾಗಿ. ಮತ್ತು ಸಕ್ಕರೆಯಲ್ಲಿ ಹಾಕಿದ ಕೂಡಲೇ ಇನ್ನೂ ಡಬಲ್ ಆಗುತ್ತೆ ಅದು. ಈಗ ಒಂದು ಗೋಲ್ಡನ್ ಬಣ್ಣ ಬರಬೇಕು, ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಕರಿಬೇಕಂದ್ರೆ ಬಂಗಾರದ ಬಣ್ಣ ಬರಬೇಕು. ಈ ರೀತಿ ಹಿಂದೆ ಮುಂದೆ ಹಿಂದೆ ಮುಂದೆ ಸ್ವಲ್ಪ ತಿರುಗಿಸ್ತಾ ನಾವು ಬಂಗಾರದ ಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಒಳಗಡೆ ಹಸಿ ಹಸಿ ಹಾಗೇ ಇರುತ್ತೆ. ನೋಡಿ, ಈ ಕಲರ್ ಬಂದಿದೆ. ಇನ್ನು ಸ್ವಲ್ಪ ಫ್ರೈ ಮಾಡ್ತೀನಿ, ಇನ್ನು ಸ್ವಲ್ಪ ಗೋಲ್ಡ್ ಬರಲಿ. ನೋಡಿ, ಈ ಕಲರ್ ಆದರೆ ಸಾಕಾಗುತ್ತೆ. ಇವಾಗ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. 1 ನಿಮಿಷಗಳ ಕಾಲ ಬಿಟ್ಟು ನಾವು ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕಬೇಕಾಗುತ್ತೆ. ನೋಡಿ, ಒಂದು ಸರಿ ತೆಗೆದಿದ್ದೀನಿ, ಎರಡನೇ ಸರಿ ಹಾಕೋ ಅಷ್ಟರಲ್ಲಿ ಇದು ಕರೆಕ್ಟಾಗಿರುತ್ತೆ. ಆವಾಗ ಇದನ್ನು ಸಕ್ಕರೆಯಲ್ಲಿ ಹಾಕಿದ್ರೆ ಆಯಿತು. ನೋಡಿ, ತೆಗೆದಿಟ್ಟು ಇಟ್ಕೊಂಡು ನಂತರದಲ್ಲಿ 1 ನಿಮಿಷ ಆದಮೇಲೆ ಸೆಕೆಂಡ್ ಟೈಮ್ದು ನಾನು ಹಾಕಿದ್ದೀನಿ, ಅಂದರೆ ಕರಿಯೋಕ್ಕೆ ಹಾಕಿದ್ದೀನಿ. ಇವಾಗ 1 ನಿಮಿಷ ಆಗಿದೆ. ನಂತರದಲ್ಲಿ ನಾವು ಮಾಡಿರುವಂಥ ರಸಗುಲ್ಲನ ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಇಷ್ಟು ಸಕ್ಕರೆ ಪಾಕ ಕರೆಕ್ಟಾಗಿ ಆಗುತ್ತೆ ಎಲ್ಲ ರಸಗುಲ್ಲಕ್ಕೂ. ನೋಡಿ, ಈ ರೀತಿ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಎರಡನೇ ಸರಿದು ಈಗ ಕರ್ಕೊಂಬಂದಿದ್ದೀನಿ, ಅದನ್ನು ಕೂಡ ಇದರಲ್ಲಿ ಜೊತೆಗೆ ಹಾಕ್ತೀನಿ. ಈಗ ನೋಡಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಎರಡನೇ ಸರಿದು ಕೂಡ ಇದರಲ್ಲೇ ಹಾಕಿದ್ರಾಯಿತು. ನೋಡಿ, ಎರಡನೇ ಸರಿದು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾವು 1 ಗಂಟೆಗಳ ಕಾಲ ಹೀಗೆ ಬಿಡಬೇಕು. ಮುಚ್ಚಳ ಮುಚ್ಚಿಬಿಟ್ಬಿಟ್ರೆ ನಮಗೆ ಸಿಂಪಲ್ಲಾಗಿರುವ ರುಚಿಯಾಗಿರುವ ರಸಗುಲ್ಲ ರೆಡಿಯಾಗುತ್ತೆ. ನೋಡಿ, ಇದನ್ನು ಹಾಕಿ ಈಗ ಮುಚ್ಚಳ ಮುಚ್ಚಿ 1 ಅವರ್ ಆದಮೇಲೆ, ಅಂದರೆ 1 ಗಂಟೆ ಆದಮೇಲೆ ನಿಮಗೆ ಹೇಗಾಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, 1 ಗಂಟೆ ಆಗಿದೆ. ನೋಡಿ, ರಸಗುಲ್ಲ ಕೂಡ ಎಷ್ಟು ದಪ್ಪ ದಪ್ಪನಾಗಿ, ರಸ ಕೂಡ ಕರೆಕ್ಟಾಗಿ ಆಗಿದೆ. ನಂತರ ಒಂದು ನಿಮ್ಗೆ ತೆಗೆದು ಕೂಡ ತೋರಿಸ್ತೀನಿ. ಅಂದರೆ ಫುಲ್ ದೊಡ್ಡ ದೊಡ್ಡದು ಮಾಡಿದ್ದೀನಿ ನಾನು. ನೀವು ಸಣ್ಣ ಸಣ್ಣ ಮಾಡಿದ್ರೆ ತುಂಬ ರಸಗುಲ್ಲ ಆಗ್ತವೆ. ನಾನು ಸ್ವಲ್ಪ ದೊಡ್ಡ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ರಸಗುಲ್ಲ ಆಗಿದೆ. ಬಟ್ ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ. ಮತ್ತು ರಸ ಕೂಡ ನೋಡಿ, ಈ ರೀತಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಯಾರು ಮನೆಗೆ ಬರ್ತಾರೆ ಅಂತ ಹೇಳಿದ್ರೆ ಈ ರೀತಿ ಮಾಡಿಡ್ಬೋದು ನೀವು. ಮಾಡಿ 2 ದಿವಸ ಫ್ರಿಜ್ಜಲ್ಲಿಟ್ಟರೂ ಹಾಳಾಗೋದಿಲ್ಲ ರಸಗುಲ್ಲ. ಈ ರೀತಿಯಾಗಿ ನೀವು ಕೂಡ ಮಾಡ್ಕೊಂಡು ತಿನ್ಕೋಬೋದು ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾಯಿರಿ. ಇವಾಗ ನಮಗೆ ರುಚಿಯಾಗಿರುವ ರಸಗುಲ್ಲ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮತ್ತು ಜಾಸ್ತಿ ಅಂಗಡಿಯಲ್ಲಿ ತೊಗೊಂಡ್ರೆ ಜಾಸ್ತಿ ಖರ್ಚಾಗುತ್ತೆ. ಒಂದು ರಸಗುಲ್ಲಕ್ಕೆ 15, 20 ರೂಪಾಯಿ, 25 ರೂಪಾಯಿ ಹಾಗೆಲ್ಲ ಇದೆ. ಮನೆಯಲ್ಲಿ ನೀವು ಕೂಡ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ನಮ್ಮ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಬಾಯ್ ಬಾಯ್.